ಹಾಯ್, ನಿನ್ನೆ ಎಪಿಸೋಡ್ ಅಂತೂ ಡಬಲ್ ಎಲಿಮಿನೇಷನ್ ಅಲ್ಲ, ಸಿಂಗಲ್ ಎಲಿಮಿನೇಷನ್ನು. ನೀವು ನಂಗೆ ಕೇಳ್ತಾನೆ ಇದ್ದೀರಾ, ಬ್ರೋ ನೀವು ಒಂದೇ ಹಾಕಿದ್ದು, ಅಲ್ಲಿ ಎರಡು ಹೋಗಿದ್ದಾರೆ ಅಂತ. ಇಲ್ಲ, ಒಬ್ಬರೇ ಹೋಗಿದ್ದು, ಅದು ಅವಿನಾಶ್ ಮಾತ್ರ. ಆ್ಯಂಡ್ ಮೈಕಲ್ ಅವರು ವಾಪಸ್ ಬರ್ತಾರೆ, ಆಯಿತಾ? ಅದನ್ನು ಎಪಿಸೋಡಲ್ಲಿ ನೋಡಿ ಅಂತ ಹೇಳ್ತಾ ಇವತ್ತಿನ ಲೈವ್ ಸ್ಟ್ರೀಮಿಂಗ್ ಬರ ಬರ್ತೀನಿ. ಆ್ಯಂಡ್ ನಾನು ಮೊನ್ನೆ ಹೇಳ್ದಂಗೆ ಈ ವಾರ ಪೂರ್ತಿ ಫ್ಯಾಮಿಲಿ ವೀಕು. ಆಲ್ರೆಡಿ ಇವತ್ತು ಯಾರು ಬಂದಿದ್ದಾರೆ ಅನ್ನೋದನ್ನು ಹೇಳೋಣ. ಅದಕ್ಕಿಂತ ಮುಂಚೆ ಫ್ಯಾಮಿಲಿ ವೀಕ್ ಹೇಗೆ ನಡೀತಿದೆ ಅನ್ನೋದನ್ನು ಹೇಳ್ತೀನಿ. ಫ್ಯಾಮಿಲಿ ವೀಕ್ ಸ್ಟ್ಯಾಚು ಟಾಸ್ಕ್ ಥರ ನಡೀತಾ ಇದೆ. ಲೈಕ್ ಶೈನ್ ಶೆಟ್ಟಿ ಅವರ ಸೀಸನಲ್ಲಿ ನೋಡಿರ್ತೀರ, ಸ್ಟ್ಯಾಚು ಅಂತ ಕೊಡ್ತಾರೆ, ಆಮೇಲೆ ವೇಟ್ ಮಾಡಿಸ್ತಾರೆ, ಆಮೇಲೆ ಮತ್ತೆ ಪ್ಲೇ ಅಂತ ಹೇಳ್ತಾರೆ. ಸೊ ಫನ್ ಇರುತ್ತೆ. ಆ್ಯಂಡ್ ಫಸ್ಟ್ ಯಾರು ಬಂದಿದ್ದಾರೆ, ಯಾರು ಪೇರೆಂಟ್ಸ್ ಬಂದಿರ್ಬೋದು ಅನ್ನೋದನ್ನು ನೀವು ಗೆಸ್ ಮಾಡ್ತಾನೆ ಇರ್ತೀರ. ಆ್ಯಂಡ್ ಇವತ್ತಿನ ಲೈವಲ್ಲಿ ಆ್ಯಂಡ್ ಸದ್ಯದ ಮಟ್ಟಿಗೆ ಫಸ್ಟ್ ಬಂದಿದ್ದು ನಮ್ರತಾ ಅವರ ತಾಯಿ. ಆ್ಯಂಡ್ ಅವರು ಮತ್ತು ಇನ್ನೊಂದು ಮಗು ಬಂದಿದೆ. ನಮ್ರತಾ ಅವರ ತಾಯಿ ಬಂದು ಎಲ್ಲರ ಮನೆಯಲ್ಲೂ ಮಾತಾಡ್ಸಿದ್ದಾರೆ. ಆ್ಯಂಡ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ತನಿಷಾ ಅವ್ರನ್ನ ಕನ್ಸಿಡರ್ ಮಾಡಿದ್ದಾರೆ. ಆ್ಯಂಡ್ ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವಾಗ ಮತ್ತೆ ಲೈವ್ ನೋಡಿದೆ, ಅವಾಗ ಗೊತ್ತಾಯಿತು ವರ್ತೂರವರ ತಾಯಿ ಕೂಡ ಬಂದಿದ್ದಾರೆ. ಸದ್ಯ ಇವಾಗ ಜಸ್ಟ್ ಬಂದರು. ಆ್ಯಂಡ್ ನೋಡೋಣ ಅವ್ರು ಯಾರಿಗೆ ಸ್ಟಾರ್ ಕೊಡ್ತಾರೆ, ಅಂದರೆ ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಮಾಡ್ತಾರೆ ಅಂತ. ಸೊ ನೋಡೋಣ ಹೇಗೆಲ್ಲ ಫ್ಯಾಮಿಲಿ ವೀಕ್ ನಡೆಯುತ್ತೆ ಅಂತ. ಆ್ಯಂಡ್ ಇಷ್ಟು ಈ ವಿಡಿಯೋದಲ್ಲಿರೋ ಅಪ್ಡೇಟು. ಆ್ಯಂಡ್ ನೀವು ಯಾರು ಪೇರೆಂಟ್ಸ್ಗೆ ಕಾಯ್ತಾ ಇದ್ದೀರಾ ಆ್ಯಂಡ್ ಯಾರು ಪೇರೆಂಟ್ಸ್ ಬಂದರೆ ನಿಮಗೆ ಖುಷಿ ನೆಕ್ಸ್ಟು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.